ಕಣ್ಣುಗಳಿಗೂ ಸ್ಮೈಲ್ಗೂ ಸಂಬಂಧ ಇದೆ.
ಓಕೆ.
ಹೇಗೆ ಸಂಬಂಧ ಇದೆ ಅಂತ ಹೇಳಿದ್ರೆ ಹೇಳ್ತೀನಿ. ಇವಾಗ ಅ, ಸ್- ಇವಾಗ ಒಬ್ರು ಬಂದಾಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವ್ರಿಗೆ ಸ್ಮೈಲ್ ಕೊಡಬೇಕು, ಅವ್ರಿಗೆ ಸ್ಮೈಲ್ ಕೊಡಬಾರ್ದು, ಇವ್ರಿಗೆ ಇಷ್ಟೇ ಮಾಡಬೇಕು, ಇವ್ರಿಗೆ ಅವ್ರಿಗೆ ಅಷ್ಟೇ ಮಾಡಬೇಕು ಅಂತ ಕ್ಯಾಲ್ಕುಲೇಷನ್ ಅಲ್ಲಿ ಇರ್ತೀವಿ.
ಕರೆಕ್ಟ್.
ಸೊ ಇದು ಕ್ವಾರ್ಟರ್ ಸ್ಮೈಲು, ಹಾಫ್ ಸ್ಮೈಲು, ಮುಕ್ಕಾಲ್ ಸ್ಮೈಲು ಅಂತ ಕೊಡ್ತಿರ್ತೀವಿ. ಸೊ ಇವಾಗ ಈ ತರ ಫೇಕ್ ಆದಾಗ, ಯಾಕಂದ್ರೆ ನಮ್ಮ ಭಾವನೆಗಳಲ್ಲಿ ಕೊಡಬಾರ್ದು, ಯಾವಾಗ ಕೊಡ್ಬೇಕಲ್ಲಪ್ಪ ಅನ್ನೋ ಒಂದು ಫೀಲಿಂಗ್ ಅಲ್ಲಿ ನಾವು ಸ್ಮೈಲ್ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಝೈಗೋ ಮೈ ಮಸಲ್ ಇರುತ್ತೆ. ಈ ಮಸಲ್ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಎತ್ತರಕ್ಕೆ ಬರುತ್ತೆ. ಝೈಗೋಮ್ಯಾಟಿಕ್ ಮಸಲ್ ಅನ್ನೋದು ಸ್ವಲ್ಪ ಎತ್ತರಕ್ಕೆ ಹೀಗೆ ಬಂದಾಗ, ಹಿಂಗ ಬಂದಾಗ ಅರ್ಥ ಆಗೋದೇನು ಅಂತ ಹೇಳಿದ್ರೆ ಇದೊಂದು ಫೇಕ್ ಸ್ಮೈಲ್ ಅಂತ.
ಓಕೆ. Fake smile.
ಸೊ ಸ್ಮೈಲ್ ನಿಜವಾಗಿ ಹೃದಯದಿಂದ ಬಂದಿದೆಯಾ, ಮನಸ್ಸಿನ ಆಳದಿಂದ ಬಂದಿದ್ಯಾ, ಇಲ್ಲ ಇವರು ಮುಕ್ತವಾಗಿ ಫ್ರೀ ಆಗಿ ಫ್ಲಾಶ್ ಮಾಡ್ತಾ ಇದಾರ ಸ್ಮೈಲ್ ಅಂತ ಅರ್ಥ ಆಗೋದು.
Okay.
ಇಲ್ಲೊಂದು ಆರ್ಬಿಕ್ಯುಲೇರಿಯಸ್ ಮಸಲ್ಸ್ ಇರುತ್ತೆ.
Okay.
ಈ ಮಸಲ್ಸ್ ಅಲ್ಲಿ ಏನಾಗುತ್ತೆ, ಒಂದು ಶ್ರಿಂಕ್ ಬರುತ್ತೆ, ಒಂದು ಲೈನ್ ಬರುತ್ತೆ. ಈ ಲೈನ್ ಬಂತು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಆ ಸ್ಮೈಲ್ ಅವ್ರ ಮನಸ್ಸಿನ ಆಳದಿಂದ ಬಂದಿದೆ, ಅವ್ರು ಹೃತ್ಪೂರ್ವಕವಾಗಿ ನಿಮಗೊಂದು ಸ್ಮೈಲ್ ನ ಕೊಟ್ಟಿದ್ದಾರೆ ಅಂತ. ಅವಾಗ ಏನಾಗುತ್ತೆ, ನಿಮ್ಮ ರಿಯಾಕ್ಷನ್ ಅದ್ರ ಬಗ್ಗೆ ಹಾಗೆ ಇರುತ್ತೆ.